50 ಫೀಟು ಪಾಂಡು.
ಇಷ್ಟು ದೊಡ್ಡ ಪಾಂಡು ಬಾವಿ ಮಾಡ್ಬಿಟ್ಟಿದ್ದೀರಾ?
ಹೌದು, ಯಾಕಂದರೆ ಇಷ್ಟು ಜಮೀನಿಗೆ ನಮಗೆ ನೀರು ಬೇಕಂದರೆ ಚಿಕ್ಕ ಪಾಂಡಲ್ಲಿ ನಮಗೆ ಆಗ್ತಾ ಇರಲಿಲ್ಲ. ತುಂಬ ನೀರಿಂದ ದೊಡ್ಡ ದೊಡ್ಡ ಚಾಲೆಂಜ್ ಆಗ್ತಿತ್ತು ಬೇಸಿಗೆಯಲ್ಲಿ.
ಅಲ್ಲ ಸರ್, ಇದು ಪಾಂಡಲ್ಲ ಸರ್, ಇದು ಬಾವಿ ಹೆಂಗಾದ್ರೆ?
ಬಾವಿನೇ <laughs> ಬಾವಿನೇ. ನಾನು ಇದೊಂದು ನಮ್ದು ಮಾಡಿದ ಮೇಲೆ ನಮಗೆ ಸ್ವಲ್ಪ ಧೈರ್ಯ ಬಂದಿದೆ. ನಾವು ಈ ತೋಟ ಮಾಡೋದಕ್ಕೆ ನಮಗೆ ಮೇನ್ ಧೈರ್ಯ ಕೊಟ್ಟಿದ್ದೆ ಈ ಪಾಂಡು.
ಹಾಂ ಹಾಂ ಹಾಂ
ಈ ಲಾಸ್ಟ್ 1 ಇಯರಿಂದ ನಮಗೆ ಆರಾಮಾಗಿದ್ವಿ. ಬೇಸಿಗೆ ಬಂದರೆ ನಮಗೆ ಒಂದು ಟೆನ್ಷನ್ ಸ್ಟಾರ್ಟ್ ಆಗ್ತಿತ್ತು, ನೀರು ಸರೋಗುತ್ತಾ, ನಮ್ಮ ಗಿಡಗಳು ಉಳಿತಾ, ನಮ್ಮ ಕಾಯಿ ಉಳಿಯುತ್ತಾ ಅಂತೇಳಿ.
ಓಕೆ. ಹಾಂ ಹಾಂ
ಬಟ್ ಈ ಪಾಂಡ್ ಆದಮೇಲೆ ಲಾಸ್ಟ್ ಬೇಸಿಗೆಯಲ್ಲಿ ಈ ಪಾಂಡ್ ಇತ್ತು.
ಹಾಂ ಹಾಂ
ಸೊ ನಮ್ಮ ಬೇಸಿಗೆಯಲ್ಲಿ ನಮ್ಮ ನೀರಿನ ಸಮಸ್ಯೆ ಇರಲಿಲ್ಲ.
ಓಕೆ.
ಸೊ ನಮಗೆ ಇನ್ನೊಂದು ಕೆಳಗಡೆ ನೀರು ಬರ್ತಾ ಇದೆ, ಜಲ ಇದೆ. ಅಂದರೆ ಅಲ್ಲೊಂದು ಬೋರ್ ಇತ್ತು.
ಹ್ಞೂ ಹ್ಞೂ
ಸೊ ಕಲ್ಲು ಬಂಡೆ ಇತ್ತು ಒಳಗಡೆ ಎಲ್ಲ, ಅದೊಂದು ಕಡೆ ಬಂಡೆ ಒಡೆದು ನೀರು ಬರ್ತಾ ಇದೆ, ತಾನಾಗೆ ಸಹಜವಾಗಿ ನೀರು ಬರ್ತಾ ಇದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಹಂಗಾಗಿ ಅಲ್ಲಿ ಬೋರು ನಿಂತೋಯ್ತು. ಆ ಬೋರು ನಮ್ಗೇನು ಬೇಗ ಬರ್ತೈತಲ್ಲ ನೀರು, ಅದೇ ತಾನಾಗೆ ಸಹಜವಾಗಿ ನೀರು ಬರ್ತಾ ಇದೆ.
ಓಕೆ.
ಸೊ ಒಂದು ಹಾಫ್ ಇಂಚ್ ನೀರು 365 ಡೇಸು ನಮ್ಮ ಕೆರೆ ತುಂಬ್ತಾ ಇದೆ. ಹೊರಗಡೆ ಒಂದು 3.5 ಇಂಚು, ಆ ಬಾವಿಯಲ್ಲಿರೋ ಟೋಟಲ್ 4 ಇಂಚು.
ಟೋಟಲ್ 4 ಇಂಚು.